ಮೇಡಮ್, ಬೇಗ ಕೊಡಿ ಫೈಲ್, ನಾವು ಸೈನ್ ಮಾಡ್ತೀವಿ. ಹೌದು ಮೇಡಮ್, ನಮ್ಮ ಮಗುದು ಕಾರ್ಯ ಎಲ್ಲ ಇದೆ, ಮುಗಿಸ್ಬೇಕು. ನಮ್ಮ ಬೇಗ ಕೊಡಿ, ನಾವು ಸೈನ್ ಮಾಡಿಬಿಟ್ಟು ಹೋಗ್ತೀವಿ. ಓಕೆ ಓಕೆ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ? ಇರಿ, ಊಟ ಆಯಿತಾ? ಆಯಿತು ಮೇಡಮ್, ನಮ್ಮದು ಊಟ ಆಯಿತು. ಫೈಲ್ ಕೊಡಿ ಮೇಡಮ್, ನಾವು ಸಿಗ್ನೇಚರ್ ಮಾಡಬೇಕು. ಯಾಕೆ ಇಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ? ಏನಾಯಿತು? ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು? ನೀವಿಬ್ಬರು ಏನು ಕೆಲಸ ಮಾಡ್ತೀರಾ? ನಮ್ಮ ಮದುವೆ ಆಗಿ ನಾಲ್ಕು ವರ್ಷ ಆಯಿತು ಮೇಡಮ್. ಅದೇ ಏನು ಕೆಲಸ ಮಾಡ್ತೀರಾ ನೀವಿಬ್ಬರೂ? ನಾನು ಗಾರ್ಮೆಂಟ್ಸಲ್ಲಿ ಮ್ಯಾನೇಜರ್ ಆಗಿದ್ದೀನಿ ಮೇಡಮ್. ಓ ಓಕೆ ಓಕೆ. ಏನು ನಿಮ್ಮದು ಅರೇಂಜ್ ಮ್ಯಾರೇಜಾ? ಇಲ್ಲ ಮೇಡಮ್, ನಮ್ಮದು ಲವ್ ಮ್ಯಾರೇಜು. ಆಯ್ತು. ಇವ್ರು ಯಾಕೆ ಪರಿಚಯ ಆದರು ನಿಮಗೆ? ಇವರು ನಮ್ಮ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಬರ್ತಾಯಿದ್ರು ಮೇಡಮ್. ಆವಾಗ ಪರಿಚಯ ಆಗಿ ಲವ್ ಆಗಿ ಮದುವೆ ಆಗಿತ್ತು ಮೇಡಮ್. ಮಗುನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಯಾರು ಡಿಸೈಡ್ ಮಾಡಿದ್ದು, ನೀವಾ ಇವರಾ? ನಾವಿಬ್ಬರು ಸಂಡೇ ಇವ್ರಿಗೆ ರಜೆ ಇರುತ್ತಲ್ಲ ಮೇಡಮ್, ಅದಕ್ಕೆ ಪಾರ್ಕಿಗೆ ಹೋಗೋಣ ಸಂಡೇ ಅಂತ ಅಂದ್ಬಿಟ್ಟು ನಾವಿಬ್ಬರು ಮಾತಾಡ್ಕೊತಾ ಇದ್ವಿ. ಅಷ್ಟು ಬೇಗ ಮಗು ಬಂದು ಇಲ್ಲ ಮಮ್ಮಿ ನಾಳೆನೇ ಹೋಗೋಣ ನಾಳೆನೇ ಹೋಗೋಣ ಅಂತ ಹಠ ಮಾಡಿದ್ಲು. ಅದಕ್ಕೆ ನಾವು ಕರ್ಕೊಂಡು ಹೋದ್ವಿ ಮೇಡಮ್. ಮೇಡಮ್, ನೀವೇನು ಫೈಲ್ಗೆ ಸಿಗ್ನೇಚರ್ ಹಾಕ್ಸ್ಕೊಂತೀವಿ ಅಂತ ಕರ್ಕೊಂಬಂದ್ಬಿಟ್ಟು ಏನು ವಿಚಾರಣೆ ಮಾಡ್ಕೊತ ನಿಂತ್ಕೊಂಡಿದ್ದೀರಲ್ಲ? ನಮ್ಗೆ ಇನ್ನೂ ಮನೇಲಿ ಕೆಲಸ ಇದೆ ಮೇಡಮ್, ನಮ್ಮ ಮಗುದ ಕಾರ್ಯ ಬೇರೆ ಮಾಡಬೇಕು, ನಾವು ಹೋಗ್ಬೇಕು ಮೇಡಮ್. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ? ಇರಿ ಇರಿ, ನಮಗೂ ಒಂದು ಕೆಲವು ಡೌಟ್ಸ್ ಇರುತ್ತಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಬೇಕಲ್ವಾ? ಹಾಂ, ಮಗುಗೆ ಏನಾಗಿತ್ತು? ಏನಾದರೂ ಮೈಗೆ ಹುಷಾರಿರ್ಲಿಲ್ವಾ? ಹಾಂ, ಏನಾದರೂ ಪ್ರಾಬ್ಲಮ್ ಇತ್ತಾ ಹೆಲ್ತು? ಆ ಥರ ಏನೂ ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ, ಹುಷಾರಾಗೆ ಇದ್ಲು ಅವಳು, ಅವಳಿಗೇನು ಹೆಲ್ತ್ ಪ್ರಾಬ್ಲಮ್ ಇರಲಿಲ್ಲ ಮೇಡಮ್. ಅಷ್ಟು ಚಿಕ್ಕ ಮಗುನ ಅಷ್ಟು ಮೇಲೆ ಜಾರೋದ್ರಿಂದ ಬಿಟ್ಟಿದ್ರಲ್ಲ, ಹಾಂ ಸರಿನಾ? ಏನು ಗೊತ್ತಾಗಲ್ವಾ ನಿಮಗೆ? ಹಾಂ, ಅದಕ್ಕಿಂತಲೂ ಸ್ವಲ್ಪ ದೊಡ್ಡ ಮಕ್ಕಳೇ ಭಯ ಪಡ್ತಾರೆ, ಅಷ್ಟು ಚಿಕ್ಕ ಮಗುನ ಜಾರಕ್ಕೆ ಬಿಟ್ಟಿದ್ರಲ್ಲ ನೀವು, ಏನು ಹೇಳಬೇಕು ನಿಮ್ಮ ಬುದ್ಧಿಗೆ? ಇಲ್ಲ ಮೇಡಮ್, ಅವಳೇ ಆಟ ಮಾಡಿದ್ದು, ಅವಳು ಆಟ ಮಾಡೋದಕ್ಕೆ ನಾವು ಜಾರಿಸಿದ್ದು ಮೇಡಮ್. ನಾವು ಅವಳು ಆಟ ಮಾಡಿದ್ಲು ಅಂತ ಮೇಲೆ ಕರ್ಕೊಂಡೋಗಿ ಬಿಟ್ಟಿದ್ದು ನಮ್ಮದು ತಪ್ಪಾಯ್ತು ಮೇಡಮ್. ಹಿಂಗಾಗುತ್ತೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ ಮೇಡಮ್. ಪಾರ್ಕೆ ಸರಿಯಿಲ್ಲ ಮೇಡಮ್, ಅದನ್ನ ಸೀಸ್ ಮಾಡಿಸಿ ಮೇಡಮ್. ಇವತ್ತು ನಮ್ಗಾಯ್ತು, ನಾಳೆ ಇನ್ನೊಬ್ರಿಗಾಗುತ್ತೆ. ನಮ್ಮ ಥರ ಯಾವ ತಂದೆ ತಾಯಿಗೂ ಆಗಬಾರ್ದು ಮೇಡಮ್. ಅಲ್ಲ, ಅದು ಸ್ವಿಮ್ಮಿಂಗ್ ಪೂಲಲ್ಲ ಏನೂ ಅಲ್ಲ, ಮಗು ಹೇಗೆ ಡೆತ್ ಆಯಿತು ಅನ್ನೋದೇ ನನಗೆ ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಬಿಟ್ಟೈತಲ್ಲ. ಹಾಂ, ಏನು ಮಾಡೋದು? ಅಯ್ಯೋ ಮೇಡಮ್, ಮೇಲಿಂದ ಬಿಟ್ರಲ್ವಾ, ಆ ಗಾಬರಿಗೆಲ್ಲ ಮಗುಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ ಮೇಡಮ್. ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಏನೂ ಬಂದಿಲ್ವಲ್ಲ? ಹಾಂ, ನೀವು ಹೇಗೆ ಹೇಳ್ತೀರಾ ಹಾರ್ಟ್ ಅಟ್ಯಾಕ್ ಅಂತ? ಮತ್ತೆ ಮಗು ಮನೆಯಲ್ಲಿಂದ ಹೋದಾಗೆ ಚೆನ್ನಾಗಿತ್ತಲ್ಲ ಮೇಡಮ್, ಚೆನ್ನಾಗೇ ಇತ್ತಲ್ಲ, ಇದ್ದಕ್ಕಿದ್ದಂಗೆ ಮೇಲಿಂದ ಬಿಟ್ಟಾಗೆ ಹಿಂಗೆ ಹೆಚ್ಚು ಕಡಿಮೆ ಆದರೆ ಇನ್ನು ಹಂಗೆ ಅನ್ಕೊಬೇಕಲ್ಲ, ಗಾಬ್ರಿಗೆ ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿರ್ಬೋದಲ್ಲ. ಓ ಹಾಗೆ ಇರ್ಬೋದು ಇರ್ಬೋದು, ಇದ್ರೂ ಇರ್ಬೋದು, ನಿಮ್ಗೆ ಗೊತ್ತಿಲ್ದಿರೋ ವಿಷಯನಾ? ಹಾಂ, ಇದ್ರೂ ಇರ್ಬೋದು. ಅದೊಂದೇ ಮಗುನಾ ನಿಮಗೆ? ಇನ್ನೊಂದು ಮಗು ಏನಾದರೂ ಇದೆಯಾ? ಇಲ್ಲ ಮೇಡಮ್, ಅವಳೊಬ್ಳೆ ಮೇಡಮ್ ನನ್ನ ಮಗಳು. ಇನ್ನೂ ಇಲ್ಲ ಮೇಡಮ್ ಇನ್ನೊಂದು ಮಗು. ನನ್ನ ಮಗು ಆಗಬೇಕು ಅಂತ ಏನಾದರೂ ಮುಂದಿನ ಆಲೋಚನೆ ಇದೆಯಾ ನಿಮಗೆ? ಹೌದು ಮೇಡಮ್, ಇನ್ನೊಂದು ಮಗು ಬೇಕು. ಸರಿ ಸರಿ ಸರಿ. ಹ್ಞೂ, ಇವರು ಮಗು ಆದಮೇಲೆ ಕೆಲ್ಸಕ್ಕೆ ಬರ್ತಾ ಇರ್ಲಿಲ್ವಾ ಗಾರ್ಮೆಂಟ್ಸ್ಗೆ? ಇಲ್ಲ ಮೇಡಮ್, ಬರ್ತಾ ಇರಲಿಲ್ಲ. ಎಷ್ಟು ಬರುತ್ತೆ ನಿಮ್ಮ ಸ್ಯಾಲ್ರಿ? ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ಬೋದು ಮೇಡಮ್. ಮನೆ ಬಾಡಿಗೆ ಕಟ್ಟಬೇಕು, ಮನೆ ಖರ್ಚು ಎಷ್ಟಿರ್ತೈತೆ, ಹಾಂ, ಮಗು ಬೇರೆ ನೋಡ್ಕೊಬೇಕು. ಹೌದೌದು, ಖರ್ಚು ಜಾಸ್ತಿನೇ ಇರುತ್ತೆ ಮೇಡಮ್. ನಾವು ಸೈನ್ ಮಾಡ್ತೀರಿ, ಕೊಡಿ ಮೇಡಮ್ ಫೈಲು, ನಾವು ಹೋಗ್ಬೇಕು. ಸುಮ್ಮನೆ ಸೈನ್ ಮಾಡಿಸ್ಕೊಳಕ್ಕಂತ ಕರ್ಕೊಂಬಂದ್ಬಿಟ್ಟು ನೀವೇನು ಮೇಡಮ್ ಎಲ್ಲ ಪುರಾಣ ಕೇಳ್ತಾ ನಿಂತ್ಕೊಂಡಿದ್ದೀರಾ? ನಾನು ನಿನಗೆ ಪುರಾಣ ಹೇಳ್ತಾ ಇದ್ದೀನಾ? ಹಾಂ, ಅಲ್ಲ, ಒಂದು ಮಗು ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲ ಏನೂ ಇಲ್ಲ, ಬರೀ ಜಾರು ನೀರಲ್ಲಿ ಬಿದ್ದು ಸತ್ತೋಗಿದೆ ಅಂತಂದ್ರೆ ಅದಕ್ಕೆ ಎನ್ಕ್ವೈರಿ ಮಾಡ್ತಾ ಇರೋದು ನೀವು ಪುರಾಣ ಅನಿಸ್ತಾ ಇದೆಯಾ? ಅಲ್ಲಿಗೆ ನಿನ್ನ ಮಗು ಸತ್ತಿರೋದು ನಿಮಗೆ ಒಂದು ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ, ನೋವೂ ಇಲ್ಲ? ಯಾಕಿಲ್ಲ ಮೇಡಮ್? ನಮಗೂ ನೋವಿದೆ ಮೇಡಮ್, ನಮ್ಮ ಮಗು ಸತ್ತಾಗಿಂದ ನಮಗೂ ನೋವಿದೆ. ಯಾಕಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ? ನೀವೇ ಎಲ್ಲ ನಿರ್ಧಾರ ಮಾಡಂಗಿದ್ರ ನೋಡಂಗಿದ್ರೆ? ರೀ, ನಾನೇ ನಿರ್ಧಾರ ಮಾಡಂಗಿದ್ದೀನಿ. ಇಷ್ಟೊತ್ತು ಮರ್ಯಾದೆಯಿಂದ ಮಾತಾಡಿದೆ, ಇವಾಗ ಮರ್ಯಾದೆ ಕೆಡ್ಸ್ಕೊಂತೀರ ಅಷ್ಟೇ. ನಾನೇನು ನಿರ್ಧಾರ ಮಾಡ್ತಾ ಇದ್ದೀನಿ? ನಾನು ನಿರ್ಧಾರ ಮಾಡಂಗಿದ್ರೆ ನಿಮ್ಮನ್ನ ಏನಕ್ಕೆ ವಿಚಾರಿಸ್ತಾ ಇದ್ದೆ ನಾನು? ಹಾಂ ಮೇಡಮ್, ನೀವೇನಾದರೂ ಮಾಡ್ಕೊಳ್ಳಿ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ನಮ್ಮ ಫೈಲ್ ಕೊಡಿ, ನಾವು ಸೈನ್ ಹಾಕಿ ಹೋಗ್ತೀವಿ. ಹೌದಾ? ಇನ್ನೊಂದು ಎರಡು ಮೂರು ವಿಷಯ ಆಯ್ತು, ಅದನ್ನ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಬಿಡಿ, ಸೈನ್ ಹಾಕ್ಬಿಟ್ಟು ಹೋಗಿರಂತೆ. ಅದೇನೋ ಕೇಳಿ ಮೇಡಮ್. ನೀವಿಬ್ರು ನಿಜವಾಗ್ಲೂ ಗಂಡ ಹೆಂಡ್ತಿನಾ? ಏನಾದರೂ ಫೋಟೋ ಏನಾದರೂ ಇದೆಯಾ? ಹಾಂ, ಗಂಡ ಹೆಂಡ್ತಿನ ನೀವಿಬ್ರು ನಿಜವಾಗ್ಲೂ? ಇದ್ಯಾಕೆ ಮೇಡಮ್ ಹಿಂಗೆ ಕೇಳ್ತಾ ಇದ್ದೀರಾ? ಹಾಂ, ಗಂಡ ಹೆಂಡತಿ ಆಗಿರೋದಕ್ಕೆಲ್ಲ ಜೊತೆಯಲ್ಲಿರೋದು. ಏನು ಮಾತಾಡ್ತಾ ಇದ್ದೀರಾ ನೀವು? ನೀವು ಮಾತಾಡ್ತಾ ಇರೋದು ಸರಿ ಇಲ್ಲ ಮೇಡಮ್. ನಿಮ್ ಗಂಡ ಹೆಂಡತಿ ಅಲ್ಲದೆ ಬೇರೆ ಯಾರಾದರೂ ಜೊತೆಯಲ್ಲಿರ್ತಾರಾ? ಏನು ಮಾತಾಡ್ತಾ ಇದ್ದೀರಾ ಮೇಡಮ್? ನಾವು ಮರ್ಯಾದಸ್ತ್ರಿ ಮೇಡಮ್, ಹಂಗೆಲ್ಲ ಮಾತಾಡ್ಬೇಡ್ರಿ ನೀವು. ಏಯ್, ಬಾಯ್ ಮುಚ್ಕೊಂಡು ಕೇಳಿದ್ ಕೇಳೋ, ಜಾಸ್ತಿ ಮಾತಾಡ್ಬೇಡ ನೀನು. ಗಂಡ ಹೆಂಡ್ತಿನ ನೀವಿಬ್ರು? ಇದೆಂತ ಪ್ರಶ್ನೆ ಕೇಳ್ತಾ ಇದ್ದೀರಾ ಮೇಡಮ್? ಗಂಡ ಹೆಂಡ್ತಿನ ಗಂಡ ಹೆಂಡ್ತಿನ ಅಂತ ಕೇಳ್ತಾ ಇದ್ದೀರಲ್ಲ ನೀವು. ನಾವು ಗಂಡ ಹೆಂಡ್ತಿನೇ, ನೀವು ಸುಮ್ಮನೆ ಕರ್ಕೊಂಬಂದು ಹಿಂಸೆ ಕೊಡ್ತಾ ಇದ್ದೀರಾ ಮೇಡಮ್ ನಮಗೆ. ಕರೆಕ್ಟಾಗಿ ಹೇಳ್ತೀರಾ ಅಥವಾ ನಮ್ಮ ಭಾಷೆಯಲ್ಲಿ ವಿಚಾರಿಸ್ಬೇಕಾ? ಹಾಂ ನಾಸೀರ್, ತಗೊಂಬೋಗಿ ಕೋಲು. ಹೇಳ್ತೀನಿ ಇವರಿಬ್ಬರಿಗೆ, ಆವಾಗ ಬಾಯ್ ಬಿಡ್ತಾರೆ. ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ರೆ ಇವ್ರು ಬಾಯ್ ಬಿಡೋಂಗಿಲ್ಲ. ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ಕೇಳಿದ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಟ್ಟರು ಸರಿ, ಇಲ್ಲ ಅಂತಂದ್ರೆ ನಮ್ಮ ಬುದ್ಧಿ ತೋರಿಸ್ಬೇಕಾಗುತ್ತೆ. ಅಲ್ಲ ಮೇಡಮ್, ನೀವ್ಯಾಕೆ ಮೇಡಮ್ ಹಿಂಗೆ ಕೇಳ್ತಾ ಇದ್ದೀರಾ? ನಾವಿಬ್ರು ಗಂಡ ಹೆಂಡ್ತಿನೇ, ನಮ್ಗೊಂದು ಮಗು ಇತ್ತಲ್ಲ. ಹಾಂ, ನೀವು ರಾತ್ರಿ ಎಷ್ಟೊತ್ತಿಗೆ ಪಾರ್ಕಿಗೆ ಹೋದ್ರಿ? ಹಾಂ, ಎಷ್ಟೊತ್ತಿಗೆ ಹೋದ್ರಿ ಪಾರ್ಕಿಗೆ ಗಂಡ ಹೆಂಡ್ತಿ? ಹೇಳ್ಬೇಕು, ಮಾತಾಡಬೇಕು ಬೇಗ ಬೇಗ. ರಾತ್ರಿ ಎಷ್ಟೊತ್ತಿಗೆ ಪಾರ್ಕಿಗೆ ಹೋದ್ರಿ? ರಾತ್ರಿ ಹೊತ್ತು ಯಾರಾದರೂ ಪಾರ್ಕಿಗೆ ಹೋಗ್ತಾರಾ? ಹಾಂ, ಹತ್ತು ಗಂಟೆ ಮೇಲೆ ತಾನೇ ಪಾರ್ಕ್ ತೆಗೆಯೋದು, ನಾವು ಹತ್ತು ಗಂಟೆ ಮೇಲೆ ಹೋಗಿದ್ದೀವಿ. ಕರೆಕ್ಟಾಗಿ ಹೇಳ್ಬೇಕು. ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಹೋಗಿದ್ರಾ ಪಾರ್ಕಿಗೆ ನೀವು? ಅಷ್ಟೊತ್ತಲ್ಲಿ ಹೋಗಿದ್ರಾ ಪಾರ್ಕಿಗೆ? ಇಲ್ಲ ಮೇಡಮ್, ಅಷ್ಟೊತ್ತಲ್ಲಿ ಹೋಗಿಲ್ಲ. ಮಗುಗೆ ಎಲ್ಲಿ ಪ್ರಾಣ ಹೋಗಿದ್ದು? ಹಾಂ, ಪಾರ್ಕಲ್ಲ ಮನೆಯಲ್ಲ? ಪಾರ್ಕಲ್ಲಿ ಮೇಡಮ್. ಪಾರ್ಕಲ್ಲೆಲ್ಲ ಪ್ರಾಣ ಹೋಗಿರೋದು. ಮಗು ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಪ್ರಾಣ ಹೋಗಿದೆ ಮಗುಗೆ. ನೀವು ಪಾರ್ಕ್ ನೆಪ ಮಾಡ್ತಾ ಇದ್ರ ಅಷ್ಟೇ. ಏನು ಮಾಡಿದ್ರಿ ಮಗುನ? ಹೇಳ್ಬೇಕು. ನನಗೆಲ್ಲ ಗೊತ್ತಾಗಿದೆ, ಪೋಸ್ಟ್ ಮಾರ್ಟಮ್ ರಿಟರ್ನ್ ರಿಪೋರ್ಟ್ ನೋಡೋಷ್ಟಲ್ಲೇ ಗೊತ್ತಾಗಿದೆ ನನಗೆ. ನೀವೇನಂತ ಹೇಳ್ಬೇಕು ಇವಾಗ, ಇಲ್ಲ ಅಂತಂದ್ರೆ ಬೆಂಡೆತ್ಬೇಕಾಗುತ್ತೆ ನಿಮ್ಮಿಬ್ರಿಗೂ. ಅಲ್ಲ ಮೇಡಮ್, ನಮ್ಮ ಮಗು ನಾವು ಯಾಕೆ ಸಾಯಿಸ್ತೀರಾ ಮೇಡಮ್? ನಾವ್ಯಾಕೆ ಸಾಯಿಸ್ಬೇಕು ನಮ್ಮ ಮಗುನ? ನಾವು ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಾ ಇದ್ವಿ ಮಗುನ. ಯಾಕೆ ಸಾಯಿಸಿದ್ರಿ ಅಂತ ನನಗೇನು ಗೊತ್ತು? ನೀವು ಹೇಳಿದ್ರೆ ತಾನೇ ನನಗೂ ಗೊತ್ತಾಗೋದು. ನಿಮ್ಮ ಮನ್ಸಲ್ಲಿ ಏನು ದ್ವೇಷ ಇದೆಯೋ? ಮಗು ಪಾರ್ಕಲ್ಲಿ ಸತ್ತೋಗಿಲ್ಲ, ಅದಕ್ಕೂ ಮುಂಚೆ ಹನ್ನೆರಡು ಅವರ್ ಆಗಿದೆ ಮಗು ಪ್ರಾಣ ಹೋಗಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲ ಹೇಳ್ತಾ ಇದೆ. ಹೇಳಿ, ಏನು ಮಾಡಿದ್ರಿ ಮಗುಗೆ? ಮಗು ಸತ್ತು ತುಂಬಾನೇ ಹೊತ್ತಾಗ್ಬಿಟ್ಟಿದೆ. ಆ ಮಗುನ ಕರ್ಕೊಂಬಂದು ಪಾರ್ಕಲ್ಲಿ ಇಟ್ಬಿಟ್ಟು ನೆಪ ಮಾಡ್ತಾ ಇದ್ದೀರಾ? ಪಾರ್ಕಲ್ಲಿ ಜಾರ್ ಬಿದ್ದು ಸತ್ತೋಯ್ತು ಅಂತ? ಹಾಂ, ಯಾಕೆ ಕೊಂದಿದ್ದು ಮಗುನ?
ಸಾಯಿಸೋದು ಸಾಯಿಸ್ಬಿಟ್ಟು ಮಗು ನಮ್ಮ ಮನೆಯಿಂದ ತಂದ್ಬಿಟ್ಟು ಪಾರ್ಕ್ನಿಂದ ಹಬ್ಬ ಮಾಡ್ಕೊಂಡು ಕೂತಿದ್ರ ಗಂಡ ಹೆಂಡತಿ ಇಬ್ರು. ಛ ಛ ಛ, ಗಂಡ ಹೆಂಡತಿ ಎಲ್ಲ ನೀವಿಬ್ರು ಬೇರೆ ಏನೋ ಸಂಬಂಧ ಇರಬೇಕು. ಹೇಳಿ, ಏನು ಮಾಡಿದ್ರಿ ಮಗುಗೆ? ನೀವಿಬ್ರು ಗಂಡ ಹೆಂಡ್ತಿನಾ? ಹೇಳ್ಬೇಕು ಬೇಗ ಬೇಗ. ನಾಸೀರ್, ಹೋಗಿ ತಗೊಂಬೋಗಿ, ಇವ್ರೇನೋ ಬಾಯ್ ಬಿಡೋಂಗಿಲ್ಲ. ಬೇಡ ಮೇಡಮ್, ಬೇಡ ಮೇಡಮ್, ಹೇಳ್ತೀನಿ ಮೇಡಮ್, ಹೇಳ್ತೀನಿ. ಹೇಳು, ಏನು ಮಾಡಿದ್ರಿ ಮಗುನ? ಇವನು ಯಾರೋ, ನೀನು ಯಾರೋ? ನೀವಿಬ್ರು ನಿಜವಾಗ್ಲೂ ಗಂಡ ಹೆಂಡ್ತಿನಾ? ನಾವಿಬ್ರು ಗಂಡ ಹೆಂಡ್ತಿ ಅಲ್ಲ ಮೇಡಮ್. ನಾನು ಮದುವೆ ಆಗಿ ಒಂದು ಮಗು ಆದಮೇಲೆ ನಮಗೆ ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಮೇಡಮ್. ಅದಕ್ಕೆ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೆ. ಗಾರ್ಮೆಂಟ್ಸಲ್ಲಿ ಇವ್ರು ಪರಿಚಯ ಆದರು ಮೇಡಮ್. ನನ್ನ ಮಗುನ ಎತ್ಕೊಂಡು ಇವ್ರ ಜೊತೆ ಬಂದ್ಬಿಟ್ಟೆ ಮೇಡಮ್. ನನ್ನ ಗಂಡನ ಬಿಟ್ಬಿಟ್ಟು ಇವ್ರ ಜೊತೆಯಲ್ಲಿದ್ದೆ ನಾನು. ಇವ್ರು ಯಾವಾಗಲೂ ಗಲಾಟೆ ಮಾಡ್ತಾಯಿದ್ರು, ಈ ಮಗು ನಮ್ಗೆ ಬೇಡ, ಈ ಮಗು ನಮಗೆ ಬೇಡ ಅಂತ. ಮೊನ್ನೆ ರಾತ್ರಿ ಇವರು ಕುಡಿದು ಬಿಟ್ಟು ಬಂದು ಮಗುಗೆ ಹೊಡೆದ್ಬಿಟ್ರು ಮೇಡಮ್. ಹೊಡೆದಿದ್ದಷ್ಟೇ, ಮಗು ಬಿದ್ದಿದ ಮೇಲೆ ಕೆದ್ದೇಳಲೇ ಇಲ್ಲ ಮೇಡಮ್. ಅದಕ್ಕೆ ನಾವು ರಾತ್ರಿ ಎಲ್ಲ ಯೋಚನೆ ಮಾಡಿ ಮಾಡಿ ಲಾಸ್ಟ್ಗೆ ಪಾರ್ಕಿಗೆ ಹೋಗಿ ಪಾರ್ಕಲ್ಲಿ ಮೇಲಿಂದ ಬಿದ್ದು ಮಗು ಸತ್ತೋಯ್ತು ಅಂತ ನಿರ್ಧಾರ ಮಾಡಬೇಕು ಅಂತ ಅಂದ್ಕೊಂಡು ಪಾರ್ಕಿಗೆ ಹೋಗಿದ್ವಿ ಮೇಡಮ್ ನಾವು. ಹಬ್ಬಬ್ಬಬ್ಬ, ಶಬಾಷ್ ಶಬಾಷ್. ಪ್ರಪಂಚದಲ್ಲಿ ನಿನ್ನಂಥ ತಾಯಂದಿರು ಇರ್ತಾರ? ಹಾಂ, ಅವನು ಮಗುಗೆ ಅಷ್ಟು ಜೋರಾಗಿ ಹೊಡಿತಾ ಇದ್ರೆ ನೀನೇನೇ ಮಾಡ್ತಾ ಇದ್ದೆ? ಏಯ್, ಏನೇ ಮಾಡ್ತಾ ಇದ್ದೆ ನೀನು? ಮಗುಗಿಂತ ಹೆಚ್ಚಾದ್ನೇನೆ ಇವನು ಇಟ್ಕೊಂಡವ್ ನಿನಗೆ? ಥೂ, ನನ್ನ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಲೈ ಲೈ, ಯಾವನವನು? ನಿನಗೆ ನಿನ್ನೆ ಸಿಗಲ್ವೇನೋ? ಒಂದು ಮಗು ತಾಯಿ ಹತ್ರ ಏನೋ ನಿನ್ನ ಕೆಲಸ? ಏ ಲೋಫರ್, ಈ ಕಡೆ ನೋಡು. ಅಲ್ಲ, ಅವಳು ಬೇಕು, ಮಗು ಬೇಡ ನಿನಗೆ. ಯಾರೋ ನೀನು ಕೊಟ್ಟಿದ್ದು ಪ್ರಾಣ ತೆಗಿಯೋಕು? ಯಾರೋ ಕೊಟ್ಟಿದ್ದು ನಿನಗೆ? ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿ ನನಗೆ ಗಾಬರಿ ಆಗೋಯ್ತು. ತುಂಬ ಹೊತ್ತಾಗಿದೆ ಮಗು ಸತ್ತೋಗಿ. ಸುಮ್ಮನೆ ನೆಪಕ್ಕೆ ಪಾರ್ಕಲ್ಲಿ ತಗೊಂಬಂದು ಹಾಕಿದಿರಲ್ಲ ನೀವು, ಎಷ್ಟು ಕಿಲಾಡಿಗಳಿರ್ಬೇಕು? ಹಾಂ, ಅದಕ್ಕೆ ನಾನು ಪೋಸ್ಟ್ ಮಾರ್ಟಮ್ ಬೇಡ ಬೇಡ ಅಂತ ಹೇಳ್ತಾ ಇದ್ದಿದ್ದು ನೀವು. ಎಲ್ಲಿ ನಿಮ್ಗೆ ಗೊತ್ತು ರಟ್ಟಾಗ್ಬಿಡುತ್ತೆ ಅಂತ? ಹಾಂ, ನಿಮ್ಮ ಗುಟ್ಟುನ ನಾನು ರಟ್ಟು ಮಾಡೋದು ನನಗೆ ಹೇಗೆ ಅಂತ ಚೆನ್ನಾಗಿ ಗೊತ್ತು. ಏನೋ ಮಾಡ್ತು ಆ ಮಗು ನಿನಗೆ? ನಿಮ್ಮಂಥವ್ರಿಗೆಲ್ಲ ಏನು ಶಿಕ್ಷೆ ಕೊಡ್ಬೇಕು ಗೊತ್ತಾ? ನಡಿ ರೋಡಲ್ಲಿ ನಂಗೆ ಅಷ್ಟು ಕೋಪ ಬರ್ತೈತೆ. ಕಾನೂನು ನನ್ನ ಕೈಗೆ ತೊಗೊಬಾರ್ದು. ಇಲ್ಲ ಅಂತಂದಿದ್ರೆ ನಿಮ್ಮಂಥವ್ರನ್ನೆಲ್ಲ ನಡಿ ರೋಡಲ್ಲಿ ನಿಲ್ಸ್ಬಿಟ್ಟು ಶೂಟ್ ಮಾಡಿ ಬಿಸಾಕ್ತಾ ಇದ್ದೆ. ಲೋಫರ್ಗಳು ತಂದು ಏನಕ್ಕೂ ಇದ್ದೀರಾ ನಿಮ್ಮಂಥವ್ರೆಲ್ಲ ಭೂಮಿಗೆ ಭಾರವಾಗಿ? ಎಲ್ಲಾದ್ರೂ ಹೋಗಿ ಸಾಯ್ಬಾರ್ದಾ? ಎಳೆ ಕಂದಿನ ಸಾಯ್ಸೋಕೆ ಹೆಂಗಾದ್ರೂ ಮನ್ಸು ಬಂತು ನಿಮಗೆ ಪಾಪಿಗಳಿಗೆ? ಮನುಷ್ಯತ್ವ ಇರೋ ಮನುಷ್ಯರ ನೀವು? ಸಾಯೋವರೆಗೂ ಕೊರಗ್ರಿ ಜೈಲಲ್ಲಿ. ಆಸಿಡ್, ಇವ್ರು ಏನೇ ಮಾಡಿದ್ರು ಹೊರಗಡೆ ಬರಬಾರ್ದು, ಆಗ ಮಾಡ್ಬೇಕು ನೋಡು. ಅಲ್ಲ, ಎಳೆ ಕಂದನ್ ಮೇಲೆ ಇವ್ರು ದೌರ್ಜನ್ಯ ಮಾಡಿದಾರಂದ್ರೆ ಇನ್ನೆಂಥ ಜನ ಇರಬೇಡ ಇವರು. ಎತ್ತು ತಾಯಿ ಇವಳಿಗೆ ಮಗುಗಿಂತಲೂ ಇವನೇ ಹೆಚ್ಚಾಗ್ಬಿಟ್ಟ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ನಾಸಿರ್, ಕರ್ಕೊಂಡೋಗ್ರಿ. ಇವ್ರು ನನ್ನ ಮುಂದೆ ನಿಂತ್ಕೊಂಡಿದ್ರೆ ನಂಗೆ ಬರ್ತಾ ಇರೋ ಕೋಪಕ್ಕೆ.